ಹ್ಞೂ. ಹಲೋ,
ಹಲೋ, ಹಾಂ ಅಂಕಲ್.
ಹೇಳಿ ಅಣ್ಣ, ಹೇಳಿ ಏನೇನು?
ಅದೇ ಇದು ಒಂದು ಕಣ್ಣಿಂದು ಅಂತ ಹೇಳ್ತಿದ್ರಲ್ಲ ನೀವು ಒಂದು ವಿಡಿಯೋಲಿ, ಸೊ ಅದೇ ಥರನೇ ಇದು ಒಂಥರ ಏಲಿಯನ್ ಥರನೇ.
ಹ್ಞೂ. ಅಲ್ಲ, ನಿಮ್ಗೆ ಏನೇನು ಸಮಸ್ಯೆ ಆಗೈತೆ ಅಂತ ಸ್ವಲ್ಪ ಡೀಟೇಲ್ಸಾಗಿ ಹೇಳ್ಬಿಡಿ.
ಅಂದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಒಂದು ಇದು ಸ್ವೀಟ್ ಬರುತ್ತಲ್ಲ, ಟ್ರಯಾಂಗಲ್ ಮೇಲೆ ಟ್ರಯಾಂಗಲ್ ಕೆಳಗೆ ಟ್ರಯಾಂಗಲ್, ಆ ಥರ ಸ ಚಿಕ್ಕ ಜೀವಿಯಾಗಿ ನನ್ನ ಚಕ್ರಗಳನ್ನ ಮಧ್ಯದಲ್ಲಿ ನಿಂತ್ಕೊಳತ್ತೆ ನಿಂತ್ಕೊಂತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಅದು ನೆಕ್ಸ್ಟ್ ಚೇಂಜ್ ಆಯಿತು, ಒಂದು ಜೆಲ್ಲಿ ಫಿಶ್ ಆಗಿ.
ಹ್ಞೂ
ಅದಾದ್ಮೇಲೆ ಒಂದು ಕೈಯಷ್ಟು, ಮತ್ತೆ ಇನ್ನೊಂದು ಈಗ ಯಾರು ಇದಕ್ಕೆ ಹೋಗುತ್ತೋ ಅದು, ಅಂದರೆ ಮನುಷ್ಯರು ಏನೇನು ಯೋಚನೆ ಮಾಡಿದ್ರೆ ಅದು ಮನುಷ್ಯ ಆಗುತ್ತೆ, ಅದು ಆ ಥರ ಚೇಂಜ್ ಆಗುತ್ತೆ, ಅದು ಯಾವ ಥರ ಬೇಕಾದ್ರೂ.
ಅಬ್ಬಾ. ಹ್ಞೂ
ಮತ್ತೆ ವೀರ ಬ್ರಹ್ಮೇಂದ್ರದ್ ಹೇಳ್ಕೊಂಡ್ರೆ ಸ್ವಲ್ಪ ರಿಲೀಫ್ ಅನ್ಸುತ್ತೆ, ಆದ್ರೆ ಕರೆಂಟಿಗೆ ನನಗೂ ತಡೆಯೋಕ್ಕಾಗಲ್ಲ, ಅದಕ್ಕೂ ತಡೆಯೋಕ್ಕಾಗಲ್ಲ.
ಹಾಂ ಹ್ಞೂ
ಹ್ಮ್ ಆಗ್ಲೇ ಒಂದ್ ಸ್ವಲ್ಪ ಈಗ ಒಂದ್ ಸ್ವಲ್ಪ ಹೊತ್ತು ಹಿಂದೆನೆ ಕೈಯಾಗ ಹಿಂಗ್ ಅಂದ್ಬಿಟ್ಟು ಎಲ್ಲ ಬಾಡಿನ ಇದನ್ ಮಾಡ್ಬಿಟ್ಟು ಹೋದ್ರು ಆತ್ಮನ.
ಹಾಂ
ವೀರಬ್ರ ವೀರಬ್ರಹ್ಮೇಂದ್ರ ಅವ್ರು ಈಗ ಜಸ್ಟ್
ಹ್ಞೂ
ಬೆಳಗ್ಗೆ ಹೊತ್ತು ನೂರ ಹಾ ಅಂಕಲ್,
ಹಾಂ. ನೈಟ್ ಹೊತ್ತು ರಾತ್ರಿ ರಾತ್ರಿ ಹೊತ್ತು ಏನು ಮಾಡುತ್ತೆ?
ರಾತ್ರಿ ನಿದ್ದೆ ಮಾಡಕ್ ಬಿಡಲ್ಲ. ಒಂದು ಟಿವಿ ಇಟ್ಟು ಹೆಂಗೆ ಪ್ರೋಗ್ರಾಮ್ ತೋರಿಸ್ತಾರೋ ಹಂಗೆ ತೋರ್ಸೋದು, ಏನೇನೋ ಪಿಕ್ಚರ್ಗಳು ಶಾರ್ಟ್ಸ್ಗಳು ತೋರಿಸ್ತಾರ, ಅವುಗಳು ಏನೇನೋ ತೋರಿಸುತ್ತೆ.
ಹಾಂ, ರಿಯಲ್ ಆಗಿ?
ರಿಯಲ್ ಆಗಿ ಅಂದ್ರೆ ಒಂದು ಆತ್ಮ ತರ, ಮೂರನೇ ಕಣ್ಣು ತೆಗೆದಾಗ ಹೆಂಗ್ ಓಪನ್ ಆಗುತ್ತೆ ಆ ತರ.
ಅಬ್ಬಾ. ಹಾಂ.
ಆ, ಮತ್ತೆ ಅದು ಒಂಥರ ಮನ್ಸನ್ನ ನಿರಂತರ ಮಾತಾಡೋ ತರ ಒಳಗೊಳಗೆ, ಸೂಸೈಡ್ಗಳು ಕೇಸ್ಗಳು ಹಂಗೆ
ಹ್ಞೂ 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 ಹಾಂ.
ಆ ಥರ ಮಾಡಿಸುತ್ತೆ. ಆಮೇಲೆ ಅಂದ್ರೆ ಸ ದೈವ ಸಪೋರ್ಟು ಇದೆ.
ಹ್ಞೂ.
ಮಾತ್ರೆ ನುಂಗಕ್ಕೂ ಹೋಗಿದ್ದೆ ಒಂದ್ಸರಿ, ಆದ್ರೆ ಮಾತ್ರೆನೇ ಮಾಯ ಆಯ್ತು ದೇವ್ರ ಕೃಪೆಯಿಂದ.
ಮಾತ್ರೆ ಮಾಯ ಆಯಿತಾ?
ಇಲ್ಲ, ಹ್ಮ್ ಮಾತ್ರೆ ಮಾಯ ಆಗೋಯ್ತು. ಅಂದ್ರೆ ದೇವ್ರ ದೇವ್ರ ಆರಾಧನೆ ಮಾಡ್ತಿದ್ನಲ್ಲ
ರಿ ಅದು ರಿಯಲ್ ಆಗಿ?
ರಿಯಲ್ ಆಗಿ ಅಂದ್ರೆ ಇಲ್ಲಿ ಇಕ್ಕಿದ್ದೀನಿ ಮಾತ್ರೆನ, ರಿಯಲ್ ಆಗಿ ಮಾತ್ರೆ ಈ ಕಡೆ ಹಿಂಗ್ ಬೇರೆ ಕಡೆ ಹಿಂಗ್ ನೀರ್ ಹುಡ್ಕಕ್ ಹೋಗಿ ಈ ಕಡೆ ಮಾತ್ರೆ ನೋಡ್ತೀನಿ, ಮಾತ್ರೆ ಇಲ್ಲ.
ಹ್ಞೂ ಹ್ಞೂ
ಅಂದ್ರೆ ವೀರಬ್ರಹ್ಮೇಂದ್ರ, ಗಾಯತ್ರಿ, ಶಿವ ಅವರೆಲ್ಲ ಒಲ್ದಿದ್ದಾರೆ, ನಾರಾಯಣನು ಒಲ್ದಿದ್ದಾರೆ, ಎಲ್ಲ ಅಂದ್ರೆ ಫುಲ್ ಕಂಪ್ಲೀಟ್ ಯಾ ಎಲ್ಲ ದೇವರು ಒಲ್ದಿದ್ದಾರೆ.
ಹ್ಞೂ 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 ಹ್ಞೂ. ಅಲ್ಲ, ನಿನ್ಗೆ ಅಷ್ಟ ಅಷ್ಟು ಶಕ್ತಿ ಇದ್ಕೊಂಡು ನಿನಗೆ ಇದೊಂದು ಯಾಕೆ ಈ ರೀತಿ ಕೆಲಸ ಕೊಡ್ತೈತೆ?
ಇದು ಅಂದ್ರೆ ಇದು ಹೊರಗಿಂದು ಜೀವಿ ಇದು, ಬೇರೆ ಬೇರೆ ಪ್ಲಾನೆಟ್ ಇಂದ ಬಂದಿರೋದು ಇದು.
ಹ್ಞೂ. ಹಾಂ ಹಾಂ.
ಎಲ್ಲಾ ಶಕ್ತಿಗಳ್ಕಿನ್ನ ಶಕ್ತಿಶಾಲಿ ಇದು.
ಹ್ಞೂ
ಅದು ಒಂದೊಡ್ಡ ಇದಂತಾರಲ್ಲ, ಇಲ್ಯುಮಿನಾಟಿ ಅಂತ ಏನೋ ಅಂತಾರೆ ಒಬ್ಬೊಬ್ರು, ಅದು ಆ ಥರನೇ ಮಹಾವತಾರ್ ಬಾಬಾಜಿಗೆ ಇದು ಕ ಗೊತ್ತಾ ಗೊತ್ತಿರುತ್ತೆ ಅವರು.
ಹ್ಞೂ ಇದೇನು ಮಾಡಿಬಿಟ್ಟಿರೋದಾ ಏನಿದು?
ಇಲ್ಲ, ನಾ ನಂದು ಅದೊಂದು ಏನ ಅಂತ ಗೊತ್ತಿಲ್ಲ. ನನ್ ನನ್ ಜ ಜಪ ತಪ ಮಾಡ್ಬೇಕಾದ್ರೆ, ಪೂಜೆ ಎಲ್ಲ ಮಾಡ್ಬೇಕಾದ್ರೆ ಆ ಶಕ್ತಿಗಳ್ನ ಉಪಯೋಗಿಸಿ ಇದು ನಂಗೆ ನೆಗೆಟಿವಿಟಿ ಕಡೆ ಕರ್ಕೊಂಡು ಹೋಗ್ಬಿಟ್ಟಿದೆ. ಆ- ಆಮೇಲೆ ಅದು ಇದಾಗ ಅದಾಗದೇ ಕರ್ಸ್ಕೊಂಡಂಗ್ ಮಾಡಿದೆ ಇದು ಏಲಿಯನ್ ಏಲಿಯನ್ ಸಮೇತ.
ಕೇಳಂಗಿದ್ರೆ ಕೇಳಿ, ನನಗೆ ಅದೇನು ಅರ್ಥ.
ಇನ್ನ ಜೊತೆಗೂ ಮೂರ್ ನಾಲ್ಕು ಇದಾವೆ.
ಇವರೇ ನೀವು ಹೇಳ್ತಾ ಇರೋದು
ಇದ್ರ ಜೊತೆಗೆ ಇನ್ನ ಮೂರ್ ನಾಲ್ಕು ಇದಾವೆ.
ಹ್ಞೂ
ಇದು ಏಲಿಯನ್ಸ್ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಇದು ಏಲಿಯನ್ಸ್ ಅಂತ ನೀವು ಹೆಂಗೆ ಹೇಳ್ತೀರಾ?
ಅಲ್ಲ, ಅದು ತ- ತಲೆ ಮೇಲೆ ಕುತ್ಕೊಂಡು ಒಳ್ಳೆ ನರಗಳನ್ನೆಲ್ಲ ಹಿಂಗೆ ಎಳೀತದೆ. ಒಂದೊಂದ್ ಕಾಲ್ ಆರ್ ಕಾಲ್ ಇದಾವೆ.
ಬಾಬಾ,
ನಿಮಗೆ ಕಾಣಿಸಿದೆಯಾ ಇದು ಆರು ಕಾಲಿರೋದು?
ಹ್ಞೂ, ಅಂದ್ರೆ ಸು- ಕ- ಮೂರನೇ ಕಣ್ಣಿಂದ ಕಾಣಿಸಿದೆ.
ನಿಮಗೆ ದೃಷ್ಟಿ ಓಡುತ್ತೆ, ಮೂರನೇ ಕಣ್ಣು ಓಪನ್ ಇದೆಯಾ ನಿಮಗೆ?
ಓಪನ್ ಇದೆ.
ಹ್ಞೂ
ಆಕ್ಚುಲಿ ನಾನು Swadesh Media ನೇ ನೋಡ್ತಿರೋದು.
ಹ್ಞೂ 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 ಹ್ಞೂ
ಆ, ಅದ್ರಿಂದ ಅದರಿಂದನೇ ವೀರಬ್ರಹ್ಮೇಂದ್ರ ಲಿಂಕ್ ಆಯ್ತು, ಅವ್ರ ಸಹಾಯನೂ ಸಿಕ್ಕಿದೆ.
ಹ್ಞೂ
ಕಂಪ್ಲೀಟ್ ಕಂಪ್ಲೀಟ್ ಸಹಾಯ ಸಿಕ್ಕಿದೆ.
ಹ್ಞೂ ಬಟ್ ಅವರೆಲ್ಲ ನಿಮಗೆ ಸ ಕನೆಕ್ಟ್ ಆದಮೇಲೆ ಇದು ಈ ಸಮಸ್ಯೆನ ಅವರೇ ಕ್ಲಿಯರ್ ಮಾಡಬೇ ಮಾಡ್ಬೋದಿತ್ತಲ್ಲ, ಮಾಡಿಸ್ಕೋಬೋದಿತ್ತಲ್ಲ ಅವ್ರ ಕಡೆಯಿಂದ.
ಮಾಡ್ ಮಾಡ್ಬೋದಿತ್ತು, ಆದ್ರೆ ಇದು ನನಗೆ ಚ ಮೈಂಡ್ನ ಕಾನ್ಸ್ಟೆಂಟ್ ಇಡಕ್ ಬಿಡ್ತಿಲ್ಲ, ಟಾರ್ಚರ್ ಕೊಡ್ತಿದೆ.
ಹ್ಞೂ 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 ಯಾವ ರೀತಿ ಟಾರ್ಚರ್ ಅಂದರೆ?
ಅಂದ್ರೆ ತಲೆ ಹಿಂಗೆ ಬಾಡಿನೇ ಒಂದು ಸೋಲ್ನ ಹಿಡ್ಕೊಳೋದು.
ಹ್ಞೂ
ನಾನು ಡೋರ್ ಹಾಕ್ತೀನಿ, ಲಾಕ್ ಸೋಲ್ ಕೈನ ಆ ಕಡೆ ಅಲ್ಲಿ ಬೀಗ ಥರ ಹಿಂಗೆ ಇದು ಸಿಗಾಕ್ಸಂಗೆ ಎಳ್ದ್ಬಿಡುತ್ತೆ.
ಹ್ಞೂ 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 ಹ್ಞೂ
ನಾನು ಅಲ್ಲಿ ಲಾಕ್ ಹಾಕಿರ್ತೀನಿ, ನನ್ನ ಸೋಲ್ ಹಂಗೆ ಪೇನ್ ಹೊಡಿತಿರುತ್ತೆ ನನಗೆ, ಕೈ ಕೈ ನೋವ್ತಿರುತ್ತೆ.
ಹ್ಞೂ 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 ಹ್ಞೂ
ಅಂದ್ರೆ ನಂಗೆ ಕಂಪ್ಲೀಟ್ ಆಗಿ ಸೆನ್ಸ್ ಆಗುತ್ತೆ ಅದು.
ಹ್ಞೂ
ಸ್ವಲ್ಪ ಗಾಡ್ಸ್ಗಳನ್ನೆಲ್ಲ ಕರೆದು ಹೊಲ್ದಿರೋದ್ರಿಂದ ಫುಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ನನಗೆ ಸೋಲಿಂದ.
ಸೋಲ್ ಅಂದರೆ ಇದು ಅನ್ಯಗ್ರಹ ಜೀವಿನ ಸೋಲ, ಅದ್ರದ್ದು ಸೋಲ ಇಲ್ಲಾಂದರೆ ಅದು ಡೈರೆಕ್ಟ್ ಜೀವಿನ?
ಇಲ್ಲ ಇಲ್ಲ, ಸೆಲ್ಫ್ ನಂದೇ ನಂದೇ ಆತ್ಮ ಹೇಳ್ತಿರೋದು.
ಸೋಲ್ ನಿಮ್ಮದೇ ಆತ್ಮ.
ಹಾ.
ಹಾಂ, ನಿಮ್ಮ ಆತ್ಮ ನಿಮ್ಗೆ ಯಾವ ರೀತಿ ಅದು ತೊಂದರೆ ಕೊಡ್ತಾರದು?
ಇಲ್ಲ ಇಲ್ಲ, ನಂದು ಆತ್ಮ ಆ, ಅಂದ್ರೆ ಒಳಗೆ ನೆಗೆಟಿವಿಟಿ ಅಂತ ಇರ್ತಾವಲ್ಲ, ಆ, ಅದು ಹಿಂಗೆ ಸೆಕ್ಷುವಲ್ ಸೆಕ್ಷುವಲಿ ಒಂದು ಸ್ವಲ್ಪ ಟಾರ್ಚರ್ ಕೊಡುತ್ತೆ.
ಹ್ಞೂ ಹ್ಞೂ
ಮತ್ತೆ ಕೋಪ ಬರ್ಸೋದು.
ಹ್ಞೂ
ಒಟ್ಟು ಏಲಿಯನ್ಸ್ ಸಪ್ರೇಟು ಮತ್ತೆ ಈ ಕಡೆ ಇವರು ಬೇರೆಯವರು ಸಪ್ರೇಟ್ ಇದ್ದಾರೆ ಅಂತ ಫೀಲ್ ಆಗುತ್ತೆ.
ಹ್ಞೂ ಆ ಓಕೆ, ಆ ರೀತಿ ನಿಮಗೆ ಭಾವನೆ ಆ ಥರ ಅನ್ನಿಸ್ತಾ ಇರೋದು ಅಷ್ಟೇ ಅಲ್ವಾ?
ಆ souls ಇದಾವೆ. ಇಲ್ಲ, ಫೀಲ್ ಆಗುತ್ತೆ. ಇವಾಗ ನಾವು ಸನ್ಲೈಟ್ ಹೆಂಗೆ ಬರುತ್ತೋ, ಈ ಗಾಳಿ ಹೆಂಗ್ ಬರುತ್ತೋ ಆ ಥರ ಫೀಲ್ ಆಗುತ್ತೆ.
ಹ್ಞೂ
ಆ ಮೂರನೇ ಕಣ್ಣು ಓಪನ್ ಆದಾಗ ಏನೇನು ಕಾಣಿಸ್ತೈತೆ?
ಓಕೆ, ಅಂದರೆ ಈಗ ನಿಮಗೆ ಮೂರು ಕ ಡೈರೆಕ್ಟ್ ಕಣ್ಣಿಗಂತೂ ಏನೂ ಕಾಣಲ್ಲ, ಮೂರನೇ ಕಣ್ಣಲ್ಲಿ ಇದನ್ನು ಅಬ್ಸರ್ವ್ ಮಾಡಿದಾಗ ಈ ಥರ ಏನೋ ಒಂದು ವಿಚಿತ್ರವಾದ ವಸ್ತುಗಳು, ಪ್ರಾಣಿಗಳು ನಿಮ್ಮ ಹತ್ರ ಬಂದಿರೋ ಥರ ನಿಮ್ಗೆ ಕಾಣಿಸ್ತಾ ಇರೋದು.
ಹ್ಞೂ ಹ್ಞೂ ಕಾಣಿಸುತ್ತೆ.
ಓಕೆ, ಆರು ಕಾಲು ಇದೆಯಾ ಅಂತ ಹೇಳಿದ್ರಲ್ಲ, ಅದೇನು ಮನುಷ್ಯನ ಥರನಾ ಇಲ್ಲ ಪ್ರಾಣಿನಾ?
ಒಂದು ಆರ್ಟ್ ಆರ್ಟ್ ಅಷ್ಟು ಇರುತ್ತೆ ಅದು, ಒಂದು ಮುಷ್ಟಿ ಮಾಡಿದ್ರೆ ಎಷ್ಟಿರುತ್ತೆ ಅಷ್ಟು.
ಚಿಕ್ಕದಾಗಿ.
ಹ್ಞೂ, ಚಿಕ್ಕದಾಗಿರುತ್ತೆ.
ಹ್ಞೂ.
ಅದ್ರ ಸೈಜ್ ಬೇಕಂದ್ರೆ ಇನ್ಕ್ರೀಸ್ ಮಾಡ್ಕೊಳುತ್ತೆ ಅದು.
ಹೌದಾ?
ಓಕೆ.
ಹ್ಞೂ, ಅದೊಂಥರ ವಿಚಿತ್ರ ರೋಗ ಆಗ್ಬಿಡುತ್ತೆ.
ಹ್ಞೂ ಹ್ಞೂ.
ಸೈಜ್ ಎಷ್ಟು ಗಾತ್ರ ಆಗ್ಬೋದು, ಎಷ್ಟು ಉದ್ದ?
ಯಾವ ಥರ ಅದು ನಿಮಗೆ ತೊಂದರೆ ಕೊಟ್ಟಿದ್ದು?
ಹ್ಞೂ, ಎಲ್ಲ ಥರನೂ ತೊಂದರೆ ಕೊಡುತ್ತೆ. ನಾನು ಏನೇ ಮಾಡಿದ್ರು ಅದು ವಿರುದ್ಧ ಮಾಡುತ್ತೆ.
ಹ್ಞೂ, ನಿಲ್ಲಿಸ್ತಾ ಆಪೋಸಿಟ್ ಮಾಡ್ತಾ ಇದ್ದದು.
ಹ್ಞೂ, ಆ್ಯಕ್ಚುಲಿ ಇದು ಒಂದ್ಸರಿ ಹೆಲ್ಪು ಮಾಡಿತ್ತು ನನಗೆ.
ಹ್ಞೂ.
ಅಂದರೆ ಈಗ ಋಷಿಗಳು ಹೇಗೆ ಹೆಲ್ಪ್ ಮಾಡ್ತಾರೋ ಮನುಷ್ಯರಿಗೆ, ಚಕ್ರಗಳಲ್ಲಿ ಆಗಲಿ, ಬೇರೆ ಟ್ರಾವೆಲ್ಗಳಲ್ಲಾಗಲಿ, ಬಾಡಿ ಆಪ್ರೇಷನ್ಸ್ ಆಗಲಿ, ಆ ಥರ ಇದು ಹೆಲ್ಪ್ ಹೆಲ್ಪ್ ಮಾಡೋ ಥರ ಇತ್ತು.
ಹಾಂ. ಹ್ಞೂ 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 ಹ್ಞೂ
ಆದರೆ ಇದ್ರದ್ದು ಗಾಬರಿಲಿ ನಾನು ಇದ್ರ ಜೊತೆ ಜಗಳ ಆಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಅದು ಬಿಡ್ತಿಲ್ಲ ನಾನು.
ಹ್ಞೂ ಹ್ಞೂ.
ಅದು ಓಪನ್ ಆಗೈತೆ ಅಂತ ಫೀಲಿಂಗ್ ನಿಂಗೆ ಗೊತ್ತಾಗ್ತೈತಲ್ಲ?
ಹಾಂ, ಅದು ಫೀಲ್ ಆಗುತ್ತೆ. ನಾವು ನಾವು ಬೇಕಾದ್ರೆ ನಾರ್ಮಲ್ ಕಣ್ ಥರನೇ ಇರುತ್ತೆ ಅದು.
ಹಾಂ ಸರಿ. ಈಗ ಏನೇ ಕೆಲವು ಪ್ರಶ್ನೆಗಳು ಕೇಳಿದ್ರೆ ನೀನು ಆನ್ಸರ್ ಮಾಡ್ತೀಯಾ?
ಅಂದರೆ ಕೆಲವು ಮಾತ್ರ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಒಂದೊಂದ್ಸರಿ ನಾನೇ ನೀವೇನಾದ್ರು ನನ್ನ ಜೊತೆ ಇದ್ದರೆ, ನಾನು ಚಕ್ರಗಳು ಕರೆಕ್ಟಾಗಿದ್ದರೆ ಫ್ರೇಗ್ರೆನ್ಸ್ನ ನಾನು ಕ್ರಿಯೇಟ್ ಮಾಡ್ಬೋದು.
ಹ್ಞೂ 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 ಯಾವ ಊರು ನಿಂದು?
ಬೆಂಗಳೂರೇ.
ಹಾಂ ಹೌದಾ, ಒಂದು ಸರಿ ಬಾ ಆಯ್ತು, ನಾಳೆ ಇಲ್ಲ ಭಾನುವಾರ ಬಾ, ನೋಡ್ತೀನಿ.
ಅಪರೂಪದ ಒಂದು ಕೇಸುಗಳಿವು. ಯಾಕಂದರೆ ಈ ಥರದ ಕೇಸುಗಳು ತುಂಬ ರೇರ್ ಸಿಗ್ತವೆ ನಮಗೆ. ಸೊ ಜ್ಞಾನ ಇದೆ, ಒಂದು ಮೂರನೇ ಕಣ್ಣು ಓಪನ್ ಇದೆ, ಆ ಥರದ್ದೊಂದು ದೈವದ ಒಂದು ಕನೆಕ್ಷನ್ ಇದೆ.
ದೈವ ಐತೆ.
ಅಷ್ಟೆಲ್ಲ ಇದ್ದರೂ ಕೂಡ ಇವ್ರಿಗೆ ತೊಂದರೆಗಳು ಯಾವುದೋ ರೀತಿ ಬೇರೆ.
ಹಾಂ,
ಸೊ ಇವರು ಧ್ಯಾನಕ್ಕೆ ಕೂರ್ಸೋಕ್ಕಾಗಲ್ಲ, ಒಂದು ಐದು ನಿಮಿಷ ಧ್ಯಾನ ಮಾಡೋಕ್ಕಾಗದೆ ಮೆಡಿಟೇಷನ್ ಮಾಡೋದಕ್ಕೆ ತೊಂದರೆ ಕೊಡೋದು. ಯಾಕಂದರೆ ಮೆಡಿಟೇಷನ್ ಮಾಡ್ತಾವ್ರೆ ಅಂದರೆ ಬೇರೆ ಒಂದು ದೈವಶಕ್ತಿಗಳಿಗೆ ಇವರು ಕನೆಕ್ಟ್ ಆಗಿಬಿಡ್ತಾರೆ. ಆವಾಗ ಸೊ ಈಸಿಯಾಗಿ ನಮ್ಮನ್ನು ಅಲ್ಲಿಂದ ರಿಮೂವ್ ಮಾಡಿಸ್ಬೋದು ಅಂತ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಮೆಡಿಟೇಷನ್ ಮಾಡೋದಕ್ಕೆ ಬಿಡಲ್ಲ, ಧ್ಯಾನ ಮಾಡೋದಕ್ಕೆ ಬಿಡಲ್ಲ, ಅಡ್ಡ. ಸೊ ಈ ರೀತಿ ಒಂದು ತೊಂದರೆಗಳು, ಈ ರೀತಿ ಒಂದು ದುಷ್ಟಶಕ್ತಿ ಅಂತ ಕರಿಬೋದು. ಅವ್ರು ಹೇಳ್ತಾಯಿದ್ರು ಅದ್ರ ಬಗ್ಗೆ, ಅದು ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ.
ಆಮೇಲೆ ಆರು ಕಾಲ್ದು ಅಂತಂದ್ರು ಅದು ಇದೊಂದು ಹೊಸ ವಿಚಿತ್ರ ಕೇಸ್ ಇದು.
ಅದೇ ಅದೇ ಅದು ಸೊ ಡಿಫ್ರೆಂಟ್ ಇದೆ, ಒಂದು ರೀತಿ ವಿಶೇಷವಾದ್ದು, ಸಾಮಾನ್ಯ ಇಲ್ಲ.
ಕೆಲವು ನಾವು ನಾಲ್ಕು ಕಾಲು ಅಂತಂದರೆ ಹಸ ಇಲ್ಲ ಪ್ರಾಣಿಗಳು, ನಾವು ಎರಡು ಕಾಲಾದರೆ ಮನುಷ್ಯರು, ಅನ್ಯ ಗ್ರಹ ಜೀವಿ.
ಅಲ್ಲ, ಅದು ಅವ್ರು ಹೇಳಿದ್ದು ಅನ್ಯ ಗ್ರಹ ಜೀವಿ ಅಂತ, ಈ ಭೂಮಿದ ಅಲ್ಲ ಅಂತ ಅವ್ರು ಹೇಳಿದರು.
ಹೌದಾ?
ಈ ಭೂಮಿದಲ್ಲ, ಬೇರೆ ಯಾವುದೋ ಒಂದು ರೀತಿ ತೊಂದರೆ. ಸೊ ಈ ಥರದ್ದೊಂದು ವಿಶೇಷವಾದ ವಿಚಾರಗಳು raghavendra ಅವರು ಕಾಂಟ್ಯಾಕ್ಟ್ ಮಾಡಿದರು.
ಹಾಂ.
ಡೈರೆಕ್ಟು ವಿಡಿಯೋ ಶೂಟಿಂಗ್ ಮಾಡಬೇಕಾದಾಗ ಈ ಕಾಲ್ ಬಂತು, ಹಾಗೆ ರಿಸೀವ್ ಮಾಡೋದನ್ನು ಇಮ್ಮಿಡಿಯೇಟಾಗಿ ಅದು ಆ ವಿಚಾರ ನಿಮ್ಮ ಗಮನಕ್ಕೂ ಬಂತು. ಸೊ ಈಗ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾವು ಎಪಿಸೋಡ್ ಥರ ತೊಗೊತೀವಿ. ಇನ್ನೂ ಈ ಥರದ ವಿಚ ವಿಚ ವಿಚಿತ್ರವಾದ ಕೇಸುಗಳು ನಿಮ್ಮ ಗಮನದಲ್ಲಿ ಏನಾದರೂ ಇದ್ದರೆ ತಿಳಿಸಿ ನಮ್ಮ ವೀಕ್ಷಕರು.
ವಿಚಿತ್ರ ಅಂತಂದರೆ ಇಲ್ಲಿ ಎಲ್ಲನೂ ಐತೆ.
ಹ್ಞೂ
ಈಗ ನಮ್ಮದು ಫಸ್ಟು ನಾನು ಸುಮಾರು ಹುಡುಗನಲ್ಲೇ ನೋಡಿರೋಂಥ ಕೇಸಿದು.
ಹ್ಞೂ
ಇವ್ರೇನು ಹೇಳಿದ್ರಲ್ಲ, ನಾವು ಕೆಲವು ಇದು ನಿಜಾನ ಸುಳ್ಳು, ನಮಗೂ ಒಂದು ಕನ್ಫ್ಯೂಸನ್ ಆಗಿರ್ತೀವಿ.
ಹ್ಞೂ
ನನಗೆ ಆಕಸ್ಮಿಕವಾಗಿ ಹನ್ನೆರಡು ಗಂಟೆಗೆ ಒಂದು ಕಾಲ್ ಬತ್ತೈತಿ.
ಹ್ಞೂ
ಹನ್ನೆರಡು ಗಂಟೆಗೆ ಒಂದು ಕಾಲು ಬತ್ತೈತೆ.
ಹ್ಞೂ
ಯಾವ ರೀತಿ ಅಂತಂದರೆ ಅದು ಗೆಜ್ಜೆ ಸೌಂಡು, ಮನೆ ಒಳಗಡೆ ಗೆಜ್ಜೆ ಸೌಂಡು.
ಹ್ಞೂ ಹ್ಞೂ
ಮನೆ ಒಳಗಡೆ ಎಲ್ಲ ಕೂತಿರ್ತಾರೆ, ಗೆಜ್ಜೆ ಸೌಂಡು.
ಹ್ಞೂ ಹ್ಞೂ
ಆಮೇಲೆ ಅವು ಮಗ ಬಂದು ಎಷ್ಟೋ ಹದಿನಾರು ವರ್ಷ ಹುಡುಗಿ.
ಹ್ಞೂ
ಇದು ನಾವೇನು ಹೇಳೋದಕ್ಕಂತಂದರೆ ರಿಯಲ್ಲ ಇಲ್ಲ ಸುಳ್ಳ ನಿಜ ಅನ್ನೋದು ಇವಾಗ ನಾವು ವಿಡಿಯೋ ಮುಖಾಂತರನೇ ಹೇಳಬೇಕೀಗ, ಸಾಕ್ಷಿ ಸಮೇತನೂ ಕೊಡೋಂಗಿಲ್ಲ ಈಗ.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ಏನಾಯಿತು, ಹನ್ನೆರಡು ಗಂಟೆ ಕಾಲು ಬಂತಾದಮೇಲೆ ಗೆಜ್ಜೆ ಸೌಂಡು ನನಗೆ ಫೋನಲ್ಲಿ ಕೇಳಿಸ್ತೈತೆ, ರಿಯಲ್ ಕೇಳಿಸ್ತೈತೆ,
ಹ್ಞೂ ಹ್ಞೂ ಫೋನಲ್ಲಿ ಅವರಲ್ಲಿ ಆ ಸೌಂಡ್ ಕೇಳಿಸ್ತಾ ಇದ್ದವರು ಫೋನ್ ಮಾಡಿದಾಗ ನಿಮಗೂ ಕೇಳಿಸ್ತಾ ಇದೆ.
ಕೇಳಿಸ್ತೈತೆ ನನಗೆ ಕೇಳಿಸ್ತೈತೆ.
ಓಕೆ.
ನಮಗೂ ಭಯ ಆಯಿತು, ಇದೇನಪ್ಪ ರಿಯಲಾಗಿ ಇದು ಇದೇನು ನಾನು ಈ ದೇವನ ದೈವ ಶಕ್ತಿನ ದುಡ್ಡು ಶಕ್ತಿನೇ ಅಂದ್ಬಿಟ್ಟು ನಮಗೂ ಭಯ ಆಯ್ತದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ ಅಣ್ಣ ನಾನು ನೋಡ್ತೀನಿ ಬೆಳಗ್ಗೆಗೆ, ನೀವು ದಯವಿಟ್ಟು ಫೋನ್ ಪಿಕ್ ಮಾಡಿ, ಯಾಕಂದ್ರೆ ಸುಮ್ಮನೆ ಇದೇನೋ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಇವೆಲ್ಲ ಯಾಕೆ ಅಂದ್ಬಿಟ್ಟು ಇದಾಯಿತು.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ಗೆ ಅವ್ರ ಮನೆಯಲ್ಲೇ ನೋಡಿ, ಈಗ ನಾನು ಬೆಳಗ್ಗೆ ಹೋದೆ, ನಾನು ಒಂದು ಹನ್ನೆರಡು ಒಂದು ಗಂಟೆಗೆ ಹೋದ್ವಿ ಇಲ್ಲಿಂದ.
ಹ್ಞೂ
ಈಗ ನಾವಿಲ್ಲಿ ಕೂತಿರ್ತೀವಿ, ಇದು ಕೆಲವು ವಿಚಾರಗಳು ರಿಯಲ್ನೇ ನಡೀತವೆ, ಇವು ನಮ್ಮ ಕಣ್ಣೆದುರಿಗೆ ನಡೀತವೆ.
ಹ್ಞೂ ಹ್ಞೂ
ಇಲ್ಲಿ ಕೂತು ಮಾತಾಡ್ತಾ ಇದ್ದರೆ ನೀವು ಅವ್ರ ಮನೆ ಒಳಗಡೆನೆ ರೆಗ್ಯುಲೇಟ್ರ್ ತೆಗೆದಾಕ್ಬಿಟ್ಟು ಬನ್ನಿ, ಆದಷ್ಟು ಅದೇ ಹಾಕ್ಕಂತೈತಿ ಗ್ಯಾಸ್ದು.
ಗ್ಯಾಸ್ದು ಅದು ಹೆಂಗೆ ಸಾಧ್ಯ?
ಹೆಂಗೆ ಸಾಧ್ಯ ಅದು? ಇಲ್ಲೇ ಕೂತಿದ್ದೀವಿ ನಾವು, ಒಂದು ಹಾಲಲ್ಲಿ ಕೂತು ಮಾತಾಡ್ಬೇಕಾದ್ರೆ ಅದೇ ಹಾಕ್ಕಂತೈತೆ, ಅದೇ ಬೆಂಕಿ ಉರಿತೈತೆ.
ಹ್ಞೂ ತುಂಬ ವಿಚಿತ್ರ
ವಿಚಿತ್ರ ವಿಚಿತ್ರ ಘಟನೆಗಳು. ಆಮೇಲೆ ಆ ಮಗ ಹದಿನೈದು ಹದಿನಾರು ವರ್ಷ ಹುಡುಗಿ ಕೂತಿದ್ರೆ ಹಿಂಗೆ ಸುಮ್ಮನೆ ಹಿಂಗೆ ಕೂತಿರ್ತದ. ಈಗ ನಮ್ಮ ನಾವು ನೋಡ್ತಾ ಇರ್ತೀವಿ ಒಂದು ಕಡೆ, ಆ ಹುಡುಗಿ ಸುಮ್ಮನೆ ಈ ಕಡೆ ಹಿಂಗೆ ನೋಡಿ ಹಿಂಗೆ ಬನ್ನಷ್ಟೊತ್ತಿಗೆ ರಿಯಲ್ಲಾಗಿ ಈ ಇದ್ರಲ್ಲಿ ಫುಲ್ ಕಪ್ಪು ಕಾಟಿಗೆ ಬಂದಂಗೆ ಬಂದಿರ್ತದೆ ಹಣೆಗೆ. ಈ ಸಿನಿಮಾಗಳಾಗಿ ಕಲ್ಪನಾ ಪಿಕ್ಚರ್ದಲ್ಲಿ ಬರುತ್ತೆ ನೋಡ್ರಿ, ಹಣೆ ಕುಂಕುಮ ಅಷ್ಟಾಗಲ ಬರುತ್ತೆ.
ಹ್ಞೂ ಹೌದು.
ರಿಯಲ್ಲಾಗಿ ಇದೊಂಥರ ಕಪ್ಪು ಕಪ್ಪು ಬಂದಂಗೆ ಬಂದಿರ್ತದೆ.
ಹ್ಞೂ ಹ್ಞೂ
ಆಮೇಲೆ ಈ ಒಕ್ಲಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಐದರಿಂದ ಆರು ಅಡಿವರೆಗೂ ಬರುತ್ತೆ ಕೂದಲು. ಹಿಂಗೆ ಎಳಿತಾ ಇರಲಿ, ಎಷ್ಟು ಬೇಕು ಬರ್ತದೆ, ಎಷ್ಟುದ್ದ ಬೇಕು ಕೂದಲು.
ಓಕೆ. ಹ್ಞೂ
ನೀವು ಟೇಪಿಗೆ ಕಣ್ಗೆ ಎಳ್ಕೊಂಬೋದು. ಆರು ಅಡಿವರೆಗೂ ನೋಡಿದ್ದೀವಿ ನಾವು, ಅಷ್ಟುದ್ದನೂ ಬಂತು ರಿಯಲ್ ಆಗಿದ್ದು.
ಹ್ಞೂ ಹ್ಞೂ
ಆಮೇಲೆ ಅದೇ ಒಕ್ಲಲ್ಲೇ ಸುಮಾರು ಒಂದು ಅರ್ಧ ಮುಕ್ಕಾಲು ಕೆ ಜಿವರೆಗೂ ಇದು ಬಿಳಿ ಸಾಸಿವೆ ಉದುರ್ತಾನೇ ಇರ್ತವೆ.
ತುಂಬ ವಿಚಿತ್ರ ಐತೆ ಇದು.
ಆಮೇಲೆ ಇದ್ದಕ್ಕಿದ್ದಂಗೆ ಫೋಟೋಗಳು ಸುಟ್ಟೋತವೆ ಬೆಂಕಿ.
ಹ್ಞೂ ಹ್ಞೂ
ಆವಾಗ ನಾವು ನಾವು ನೋಡಿದ್ವಿ, ಆಲ್ಮೋಸ್ಟ್ ಈ ಕಡೆ ಕೂತಿದ್ದಾಗ ನಾವೇನೋ ಮಾತಾಡ್ಬೇಕಾದಾಗ ಬಗ್ಗಂತ ಅಂಟ್ಕೊಂತೈತಿ ಬೆಂಕಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವುದೇ ಪಂಡಿತ್ನ ಹೋದ್ರೂ ಒಂದು ನಿಂಬೆಹಣ್ಣು ಕಟ್ಟಿ ಮೂಲೆ ಕಟ್ಟಿದ್ರೆ ಅದಷ್ಟಕ್ಕದೇ ಕಳಚಿ ಬೀಳ್ತೈತಿ.
ಹ್ಞೂ ಹ್ಞೂ
ಈ ರೀತಿ ಕೆಲವು ಕೇಸ್ಗಳಿವು.
ಸೂಪರ್.
ಆಮೇಲೆ ಇನ್ನೊಂದು ಮನೆಯಲ್ಲಿ
ಹ್ಞೂ
ನಾವು ಅದೇ ಅವ್ರದ್ದು ಫ್ರೆ ಇವ್ರದ್ದೆಲ್ಲ ಸಮಸ್ಯೆ ಕ್ಲಿಯರ್ ಮಾಡಿದ್ದಾಯಿತು.
ಹ್ಞೂ ಹ್ಞೂ
ಅವ್ರ ಫ್ರೆಂಡ್ದು ಇಲ್ಲಿಂದ ಸುಮಾರು ಒಂದು ಹತ್ತು ಹದಿನೈದು ಮನೆಯೇ, ಅವ್ರ ಗಂಡ ಹೆಂಡ್ತಿ ಎಲ್ಲ ಕೂತಿದ್ರೆ ಕೈ ಗೋಡೆನಿಂದ ಹಿಂಗೆ ಬತ್ತೈತಂತೆ, ಕಿಟಕಿ ಒಳಗಡೆನಿಂದ ಬಂದು ಇವ್ರ ಕೈ ಹಿಂಗೆ ಆಗ್ತೈತಂತೆ.
ಹ್ಞೂ ಹ್ಞೂ <laughs> ತುಂಬ ಇದೊಂಥರ ಹಾರರ್ ಸಿನಿಮಾನೇ.
ಲಾಸ್ಟಿಗೆ ಅವರೇ ಬೆಚ್ಚಿ ಬಿದ್ದೋಗಿದ್ದರು.
ಹ್ಞೂ
ಆಮೇಲೆ ಇಲ್ಲ ಅಂದ್ಬಿಟ್ಟು ನಾವು ಒಂದು ಸರಿ ನೋಡಿದಾಗ ನಮಗೂ ಒಂಥರ ಅನುಭವ ಆಯ್ತದು.
ಹ್ಞೂ
ಇಲ್ಲೇ ಕೂತಿದ್ದಾಗ ಮಾತಾಡ್ತಾ ಇದ್ದಾಗ ಏನೋ ಒಂಥರ ಹಿಂಗೆ ಬಂದು ಒಂಥರ ಇದು ನಮ್ಗೆ ಐಸ್ ಬರ್ತದೆ ನೋಡಿರಿ, ಆ ಥಂಡಿ ಬಂದಂಗೆ ಬಂತು.
ತಣ್ಣಗೆ ಹ್ಞೂ ಹ್ಞೂ
ಕೆಲವೆಲ್ಲ ಅನುಭವಗಳು ಇಲ್ಲಿ. ಆಮೇಲೆ ಇಲ್ಲಿ ನೆಗೆಟಿವ್ಗಳು ಆಲ್ಮೋಸ್ಟ್ ಇದ್ದೇ ಇರ್ತವೆ ಇಲ್ಲಿ. ಇಲ್ಲಿ ನಾವು ಯಾವುದ್ರೂ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ.
ಹ್ಞೂ
ಅವರವ್ರ ಅನುಭವ ಅವ್ರಿಗೆ ಇದಾದಾಗೇ ಗೊತ್ತಾಗೋದು ಇವು.
ಹ್ಞೂ
ಕೆಲವೆಲ್ಲ ನಾವು ಹೇಳ್ತಾ ಇರ್ತೀವಲ್ಲ, ಇದಕ್ಕಿದ್ದಂಗೆ ಗಾಯಗಳಾಗ್ತಾ ಇರ್ತವೆ, ಇದಕ್ಕಿದ್ದಂಗೆ ತಲೆಯಲ್ಲಿ ಒಂಥರ ಚುಕ್ಕೆ ಬರ್ತಾ ಇರ್ತವೆ, ಮಡಮೆ ಬರ್ತಾ ಇರ್ತದೆ.
ಹೌದು. ಹ್ಞೂ ಹ್ಞೂ
ಆಮೇಲೆ ಮೊನ್ನೆ ಒಬ್ಬರು ರೀಸೆಂಟಾಗಿ ಬಂದಿದ್ದರು ಹೋದ ಭಾನುವಾರ, ಅವ್ರಿಗೆ ಇದ್ದಕ್ಕಿದ್ದಂಗೆ ಈ ನೋಡಿ ಕಪ್ಪಗಾಗೋತವೆ ಇಲ್ಲಿ ಇಲ್ಲಿ ಮುಖದಲ್ಲಿ ಎಲ್ಲ ಗುಳ್ಳೆ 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 ಕಪ್ಪು ಗುಳ್ಳೆ ಬರುತ್ತೆ.
ಹ್ಞೂ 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 ಓಕೆ.
ಟೀಚರ್ ಅವರು. ಈ ರೀತಿ ಕೆಲವು ನೆಗೆಟಿವ್ಗಳು ಒಂದು ಸರಿ ಮಾಡಿ ಅವರು ಇದರಲ್ಲಿ ಮಾಡಿ ಬಿಟ್ಟುಬಿಟ್ರೆ ಅದು ಅದು ಇವ್ರು ರಿಮೂವ್ ಮಾಡಿಸ್ಕೊಂಡಿಲ್ಲ ಅಂತಂದರೆ ನೀನು ಅಮೇರಿಕಕ್ಕೆ ಹೋದರೂ ಬಿಡಲ್ಲ, ಆಸ್ಟ್ರೇಲಿಯಾಕ್ಕೆ ಹೋದರೂ ಬಿಡಲ್ಲ, ಆಫ್ರಿಕಕ್ಕೆ ಹೋದರೂ ಬಿಡಲ್ಲ.
ಹ್ಞೂ
ಇದು ಕೆಲವು ಘಟನೆಗಳು ನಾವು ನೋಡಿದ್ದೀವಿ.
ಹ್ಞೂ ಹ್ಞೂ
ಯಾಕಂತಂದರೆ ಇದೇ ಒಂದು ನಮ್ಮ ಬೆಂಗಳೂರಲ್ಲಿ ಒಂದೆಲ್ಲ ರಿಮೂವ್ ಮಾಡಬೇಕಾದ್ರೆ ಅವರಣ್ಣ ಇರೋದು ಥೈಲ್ಯಾಂಡಲ್ಲಿ, ಥೈಲ್ಯಾಂಡಲ್ಲಿ ಹೋಗಿ ಆ ನೆಗೆಟಿವ್ ಅವ್ರು ಹಿಡಿದೈತೆ ನೋಡಿ, ಅವ್ರಿಗೆ ಉಸಿರಾಡ್ಸೋಕ್ಕಾಗ್ತಾ ಇಲ್ಲ, ಒಂಥರ ಬಿ ಪಿ ಜಾಸ್ತಿ ಆದಾಗ ಹೆಂಗಂಗೆ ಆಗ್ತದೆ ನೋಡಿ, ಆ ರೀತಿ ಆಗ್ತೈತಿದು ಥೈಲ್ಯಾಂಡಲ್ಲಿ.
ಹ್ಞೂ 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 ಸೊ ನೆಗೆಟಿವ್ಗಳು ಎಷ್ಟೇ ದೂರ ಇರಲಿ ಅವುಗಳು ಮಾಡೋ ಕೆಲಸಗಳನ್ನ ಅವು ಮಾಡೇ ಮಾಡ್ತವೆ.
ನೀ ಮಾಡೇ ಮಾಡ್ತಾವೆ, ಆ ವಿತಿನ್ ಸೆಕೆಂಡ್ಗೆ ಹೋಗ್ತಾವೆ ಅವು.
ಹ್ಞೂ
ನಾವು ಅದೇ ಹೇಳ್ತೀವಲ್ಲ, ಅವೆಲ್ಲ ರೆಡಿ ಮಾಡ್ಕೊಂಡು ಇನ್ನೂ ಐದು ಕಿಲೋಮೀಟ್ರ್ ಬಂದಿಲ್ಲ, ಆವಾಗಲೇ ಅವ್ರ ಅಣ್ಣ ಫೋನ್ ಮಾಡಿದ್ದಾನೆ, ಈ ಥರ ನಮಗೇನೋ ಸಮಸ್ಯೆ ಆಗೈತೆ, ನೀನು ಅಲ್ಲೇ ನನ್ನ ಪೂಜೆ ಮಾಡಿಸಿದ್ದೆ, ಏನು ಮಾಡಿಸಿದ್ದೆ, ಇದು ನನಗೆ ಹಿಡಿತೈತೆ ಉಸಿರು, ನನಗೆ ಉಳಿತೀನೋ ಕಳಿತೀನೋ ಈ ರೀತಿ ಆಗ್ತೈತೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಕೆಲವು ಆ ರೀತಿ ನೆಗೆಟಿವ್ಗಳು ಇಲ್ಲಿ ಯಾವ ರೀತಿ ಹೆಂಗೆ ಬರ್ತವೆ ಹೆಂಗೆ ಹೋಗ್ತವೆ ಇವು ಕಂಡಿಡಿಯೋದು ತುಂಬ ಕಷ್ಟಪ್ಪ, ಇವು ತುಂಬ ರಿಸ್ಕ್ ಇವು.
ಸೊ ವೀಕ್ಷಕರೇ, ಇದೊಂದು ನೆಗೆಟಿವ್ಗಳದ್ದೇ ವಿಚಾರ. ಯಾಕಂದರೆ raghavendra ಅವರು ಇಡೀ ಜೀವನ ಅವ್ರದ್ದಲ್ಲಿ ಸಾಕಷ್ಟು ನೋಡ್ಕೊ ನೋಡ್ಕೊತ ಬಂದವರೆ. ಸಣ್ಣ ಏಜಿಂದ ಈ ಒಂದು ಫೀಲ್ಡಲ್ಲಿ ನೆಗೆಟಿವ್ಗಳ ಜೊತೆ ಅವರು ಅನುಭವ ತುಂಬ ಐತೆ. ಸಾಕಷ್ಟು ಪರಿಹಾರಗಳು ಅವರು ಸಾವಿರಾರು ಪರಿಹಾರಗಳು ಕೊಟ್ಟವ್ರೆ. ಎಷ್ಟೋ ಕುಟುಂಬಗಳು ಇವತ್ತು ಚೆನ್ನಾಗಿದೆ ಇವ್ರ ಮುಖಾಂತರ ಅಂತ ಹೇಳ್ಬೋದು. ಸೊ ಅವರ ಅನುಭವದಲ್ಲಿ ಸಾಕಷ್ಟು ಇನ್ನೂ ಇದ್ದಾವೆ. ಅವುಗಳಲ್ಲಿ ಕೆಲವುಗಳನ್ನ ನಿಮ್ಮ ಎಪಿಸೋಡ್ ನಮ್ಮ ಒಂದು ಚಾನಲಲ್ಲಿ ನಿಮ್ಮ ಗಮನಕ್ಕೆ ನಾವು ಎಪಿಸೋಡ್ ಥರ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಈಗ ಅಕಸ್ಮಾತಾಗಿ ಒಂದು ಕಾಲ್ ಬಂತು, ಅದು ವಿಚಿತ್ರವಾದೊಂದು ಕಾಲು.
ಹೌದು.
ಸೊ ಆ ಥರದ ಕೇಸುಗಳು ಅವ್ರಿಗೆ ಸಿಗ್ತಾ ಇರ್ತವೆ ರೆಗ್ಯುಲರಾಗಿ. ಈ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ಗಳನ್ನ ಮಾಡ್ತಾ ಇದ್ದೀವಿ ಸಾಧ್ಯವಾದಷ್ಟು ವಿಡಿಯೋಗಳ ಮುಖಾಂತರ. ಸೊ ಇನ್ನು ಬೇರೆ ವಿಚಾರಗಳನ್ನ ನಾವು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾವು ಮುಂದೆ ಸ್ವಲ್ಪ ಟಾಪಿಕ್ ವೈಸ್ ನಾವು ಮಾತಾಡ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.